Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು ತುಂಬಿದುದು ತುಳುಕದು ನೋಡ, ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ನೆರೆಯೆರಿದುದು ಮರೆಯದು ನೋಡ, ಚನ್ನಮಲ್ಲಿಕ ಅರ್ಜುನಯ್ಯ ನೀನುಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ.
ಹೌದು, ಬಹಳ ಸುಂದರವಾದ ವಚನ.
ಹೌದು. ಈ ಕೆಲವೇ ಸಾಲುಗಳಲ್ಲಿರೋ ನಂಬಿಕೆ, ಪ್ರೀತಿ, ಜ್ಞಾನ, ಆಮೇಲೆ ದೈವಾನುಗ್ರಹದಿಂದ ಸಿಗೋ ಆ ಪರಮ ಸುಖ, ಇದನ್ನೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ ಅಂತ.
ಖಂಡಿತ.
ಸರಿ, ಹಾಗಾದ್ರೆ ಮೊದಲ ಹೆಜ್ಜೆ ತುಂಬಿದುದು ತುಳುಕದು ನೋಡ. ಈ ರೂಪಕ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಇದು ಕೇವಲ ಅಂದ್ರೆ ಭೌತಿಕವಾಗಿ ತುಂಬೋದಷ್ಟೇನಾ ಅಥವಾ ಬೇರೆ ಏನಾದ್ರೂ ಇದೆಯಾ, ಆಂತರಿಕ ಪೂರ್ಣತೆನಾ?
ಖಂಡಿತ. ಇದು ಕೇವಲ ಹೊರಗಿನದಲ್ಲ ನೋಡಿ, ಇದು ಆಂತರಿಕ ಸ್ಥಿತಿಯ ಒಂದು ಪ್ರತಿಬಿಂಬ. ಹೇಗೆ ಅಂದ್ರೆ, ಒಂದು ಪಾತ್ರೆ ಪೂರ್ತಿಯಾಗಿ ತುಂಬಿದ್ರೆ ಅದು ಸುಲಭವಾಗಿ ಅಲ್ಗಾಡಿದ್ರೂ ತುಳ್ಕಲ್ಲ ಅಲ್ವಾ?
ಹೌದು ಹೌದು.
ಹಾಗೇನೆ ಜ್ಞಾನದಿಂದ, ಅನುಭವದಿಂದ ಅಥವಾ ಒಂದು ಭಾವನಾತ್ಮಕ ಸ್ಥಿತಿಯಲ್ಲಿ ಪರಿಪೂರ್ಣತೆ ಅಡೆಂಜಿದ್ರೆ ಅಲ್ಲಿ ಒಂದು ಸ್ಥಿರತೆ ಇರುತ್ತೆ. ಅದು ಸುಲಭವಾಗಿ ಅಲುಗಾನಲ್ಲ.
ಓ, ಸರಿ ಸರಿ.
ಇಂಟ್ರೆಸ್ಟಿಂಗ್. ಅಂದ್ರೆ ಈ ತುಂಬಿರುವಿಕೆಯನ್ನ ನಾವು ಇವತ್ತಿನ ಸೈಕಾಲಜಿ ಇದೆಯಲ್ಲ, ಅದ್ರಲ್ಲಿ ರೆಸಿಲಿಯನ್ಸ್ ಅಂತಾರಲ್ಲ,
ಸ್ಥಿತಿಸ್ಥಾಪಕತ್ವ.
ಹೌದು, ಅದಕ್ಕೆ ಹೋಲಿಸಬಹುದು. ಅಂದ್ರೆ ಹೊರಗಿನ ಒತ್ತಡಗಳು, ಗೊಂದಲಗಳು ಆಂತರಿಕ ಸಮತೋಲನವನ್ನ ಅಷ್ಟು ಸುಲಭವಾಗಿ ಕೆಡಿಸೋಕಾಗಲ್ಲ ಅಂತ.
ಇದು ಒಳ್ಳೆ ಹೋಲಿಕೆ. ಅಂದ್ರೆ ಇದು ಒಂಥರ ಮಾನಸಿಕ ಆಧ್ಯಾತ್ಮಿಕ ಗಟ್ಟಿತನ. ಹಾಗಾದ್ರೆ ಮುಂದಿನ ಸಾಲುಗಳು ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ಆಮೇಲೆ ನೆರೆಯರಿದುದು ಮರೆಯದು ನೋಡ. ಇವು ಆ ಗಟ್ಟಿತನದ ಬೇರೆ ಬೇರೆ ಮುಖಗಳ.
ಹೌದು, ಬಹುಶಃ ಹಾಗೆ ಹೇಳಬಹುದು.
ಈಗ ನಂಬಿದುದು ಸಂದೇಹಿಸದು ಅಂದಾಗ ಅದು ಕುರುಡು ನಂಬಿಕೆ ಆಗ್ಬಿಡಲ್ವಾ, ಅಥವಾ ಸಂಪೂರ್ಣ ಶರಣಾಗತಿನಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಅಕ್ಕ ಹೇಳ್ತಿರೋ ನಂಬಿಕೆ ಇದೆಯಲ್ಲ, ಅದು ವಿಚಾರಣೆ ಇಲ್ಲದ ಮೂಢನಂಬಿಕೆಯಲ್ಲ.
ಸರಿ.
ಬದಲಿಗೆ ಆಳವಾದ ಅನುಭವ, ಅರಿವು, ಅದರಿಂದ ಬಂದ ಒಂದು ದೃಢವಾದ ವಿಶ್ವಾಸ. Akkamahadevi ಯವರ ದೃಷ್ಟಿಯಲ್ಲಿ ಅವರ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ ಇದಾನಲ್ಲ, ಅವನ ಜೊತೆ ಸಂಪೂರ್ಣವಾಗಿ ಒಂದಾದ ಶರಣನ ಸ್ಥಿತಿ ಇದು. ಆ ಸ್ಥಿತಿಯಲ್ಲಿ ಅಲ್ಲಿ ಸಂದೇಹಕ್ಕೆ ಜಾಗನೇ ಇಲ್ಲ.
ಓ,
ಹಾಗೇನೆ ಒಲಿದುದು ಓಸರಿಸುದು ಅಂದ್ರೆ ನಿಜವಾದ ಪ್ರೀತಿ ಅಥವಾ ಒಂದು ಬದ್ಧತೆ ಇದ್ರೆ ಅದು ಯಾವ ಪರಿಸ್ಥಿತಿಯಲ್ಲೂ ಹಿಂದೆ ಸರಿಯಲ್ಲ, ಹಿಂಜರಿಯಲ್ಲ.
ಸ್ಥಿರವಾಗಿರುತ್ತೆ.
ಹೌದು. ಆಮೇಲೆ ನೆರೆಯರಿದ್ದುದು ಮರೆಯೋದು, ಅಂದ್ರೆ ಅನುಭವದಿಂದ ಅಥವಾ ಸಾಕ್ಷಾತ್ಕಾರದಿಂದ ಪಡೆದ ಜ್ಞಾನ ಇದೆಯಲ್ಲ, ಅರಿವು, ಅದು ಯಾವತ್ತೂ ಮರೆಯಾಗಲ್ಲ, ಮಾಸಲ್ಲ. ಇವೆಲ್ಲವೂ ಆ ತುಂಬಿದ ಸ್ಥಿತಿಯ ಲಕ್ಷಣಗಳು, ಸ್ಥಿರವಾದ ಅಚಲವಾದ ಲಕ್ಷಣಗಳು.
ಹಾಗಾದ್ರೆ ಈ ಎಲ್ಲಾ ಸ್ಥಿತಿಗಳು, ಈ ಪರಿಪೂರ್ಣತೆ, ಅಚಲ ನಂಬಿಕೆ, ಸ್ಥಿರವಾದ ಪ್ರೀತಿ, ಮರೆಯಲಾಗದ ಅರಿವು, ಇದೆಲ್ಲದರ ಕೊನೆ ಏನು? ಅಂತಿಮ ಪರಿಣಾಮ. ಕೊನೆಯ ಸಾಲು ಚೆನ್ನ ಮಲ್ಲಿಕಾರ್ಜುನಯ್ಯ ನೀನುಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ಇದನ್ನ ಹೇಗೆ ಅರ್ಥ ಮಾಡ್ಕೋಬೇಕು?
ಅದೇ ಈ ವಚನದ ಕ್ಲೈಮ್ಯಾಕ್ಸ್ ಅನ್ಬಹುದು. ಮೊದಲಿನ ಸಾಲುಗಳಲ್ಲಿ ಹೇಳಿದ್ರಲ್ಲ, ಆ ಪರಿಪೂರ್ಣ ಸ್ಥಿತಿ, ಆ ಅಚಲವಾದ ಗುಣಗಳು, ಅದೆಲ್ಲ ಶರಣನು ತನ್ನ ದೈವವಾದ ಚೆನ್ನಮಲ್ಲಿಕಾರ್ಜುನನ ಕೃಪೆಯಿಂದ, ಅವನ ಒಲುಮೆಯಿಂದ ಪಡೆದುಕೊಳ್ಳುವ ಸ್ಥಿತಿಗಳು ಅಂತ.
ಆಹಾ.
ಆ ಸ್ಥಿತಿಯ ಫಲವೇ ನಿಸ್ಸೀಮ ಸುಖ. ಅಂದ್ರೆ ಸೀಮೆಯೇ ಇಲ್ಲದ, ಎಲ್ಲೇ ಇಲ್ಲದ ಅಪರಿಮಿತವಾದ ಆನಂದ, ಪರಮಸುಖ ಅಂತಾರಲ್ಲ ಹಾಗೆ.
ಪರಮಸುಖ.
ಹೌದು, ಅದು ನಾವು ದಿನನಿತ್ಯ ಅನುಭವಿಸೋ ಲೌಕಿಕ ಸುಖ ಇದೆಯಲ್ಲ, ಅದರಾಚೆಗಿನ ಸ್ಥಿತಿ. ಅಕ್ಕ ಹೇಳೋದೇನಂದ್ರೆ, ಆ ದೈವದ ಅನುಗ್ರಹ ಸಿಕ್ಕಾಗ ಶರಣನು ಈ ತರಹದ ಆಂತರಿಕ ಸ್ಥಿರತೆ, ಅಚಲ ಗುಣಗಳನ್ನ ಪಡೀತಾನೆ, ಆಮೇಲೆ ಕೊನೆಗೆ ಈ ಎಲ್ಲೇ ಇಲ್ಲದ ಪರಮಾನಂದವನ್ನ ಅನುಭವಿಸ್ತಾನೆ ಅಂತ.
ಅದ್ಭುತ. ಅಂದ್ರೆ ಈ ಚಿಕ್ಕ ವಚನದಲ್ಲೇ ಆಂತರಿಕವಾಗಿ ತುಂಬಿಕೊಳ್ಳೋದು, ಅಂದ್ರೆ ಪರಿಪೂರ್ಣತೆ, ಅದರಿಂದ ಬರೋ ಅಚಲವಾದ ನಂಬಿಕೆ, ಪ್ರೀತಿ, ಜ್ಞಾನ, ಇದೆಲ್ಲ ಹೇಗೆ ಆ ದೈವಾನುಗ್ರಹದಿಂದ ಎಲ್ಲೆ ಮೀರಿದ ಆನಂದಕ್ಕೆ ದಾರಿ ಮಾಡುತ್ತೆ ಅಂತ ತುಂಬಾ ಸರಳ ರೂಪಕಗಳಲ್ಲಿ ಹೇಳಿದಾರಕ್ಕ.
ಹೌದು ಹೌದು. ಅಷ್ಟೇ ಅಲ್ಲ ನೋಡಿ, ಈ ವಚನದಲ್ಲಿ ಇನ್ನೊಂದು ವಿಶೇಷ ಇದೆ. ಈ ಪಾಸಿಟಿವ್ ಸ್ಥಿತಿಗಳನ್ನ ಅವುಗಳ ವಿರುದ್ಧ ಸ್ಥಿತಿಗಳ ಜೊತೆ ಹೋಲಿಸ್ತಾರೆ.
ಓ, ಹೇಗೆ?
ಈಗ ತುಂಬಿರೋದನ್ನ ತುಳುಕೋದ್ರ ಜೊತೆ, ನಂಬಿಕೆಯನ್ನ ಸಂದೇಹದ ಜೊತೆ, ಒಲವನ್ನ ಓಸರಿಸೋದ ಅಂದ್ರೆ ಹಿಂಜರಿಯೋದ್ರ ಜೊತೆ, ಅರಿವನ್ನ ಮರೆಯೋದ್ರ ಜೊತೆ, ಹೀಗೆ ಹೋಲಿಸಿ ಆ ಆಧ್ಯಾತ್ಮಿಕ ಪೂರ್ಣತೆಯಲ್ಲಿರೋ ಸ್ಥಿರತೆ, ನಿಶ್ಚಿತತೆ, ಅದರ ಆಳ ಇದೆಯಲ್ಲ, ಅದನ್ನ ಇನ್ನೂ ಚೆನ್ನಾಗಿ ಮನಸ್ಸಿಗೆ ನಾಟುವಾಗೆ ಹೇಳ್ತಾರೆ.
ನಿಜ ನಿಜ, ತುಂಬಾ ಆಳವಾದ ಚಿಂತನೆಗೆ ಹಚ್ಚುತ್ತೆ. ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಬಿಟ್ಟೋಗೋಣ.
ಖಂಡಿತ.
ಈ ವಚನದಲ್ಲಿ ಅಕ್ಕ ಹೇಳೋ ತುಂಬಿರುವಿಕೆ ಅಥವಾ ಆ ಆಂತರಿಕ ಪರಿಪೂರ್ಣತೆ ಇದೆಯಲ್ಲ, ಅದನ್ನ ಇವತ್ತಿನ ನಮ್ಮ ಬದುಕು, ಅಂದ್ರೆ ಈ ವೇಗದ ಗೊಂದಲದ ಜೀವನದಲ್ಲಿ ಅದನ್ನು ಕಂಡುಕೊಳ್ಳೋದು ಹೇಗೆ, ಅನುಭವಿಸೋದು ಹೇಗೆ ಸಾಧ್ಯ?
ಬಹಳ ಮುಖ್ಯವಾದ ಪ್ರಶ್ನೆ.
ಇದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಆಲೋಚನೆ ಮಾಡ್ಬೋದು ಅಲ್ವಾ?
ಖಂಡಿತವಾಗಿಯೂ.